ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಹಾಗೆ ಸೂಪರಾಗಿ ಡೂಪರಾಗಿ ಚೆನ್ನಾಗೇ ಇದ್ದೇನೆ, ಆರಾಮಾಗಿದ್ದೇನೆ. ಹಾಗೆ ನಮ್ಮ ಮನೆಯ ಸಿರಿ ರಾಕಿ ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ ನೋಡಿ. ಇವತ್ತಿನ ವ್ಲಾಗನ್ನು ನಾನು ಸಂಜೆ ಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಮನೆಯ ಸಿರಿಯನ್ನು ಇವತ್ತು ನಾವು ಹೊರಗಡೆ ಕಟ್ಟಿ ಹಾಕಿದ್ದೇವೆ ನೋಡಿ. ಅವಳು ಮಾತೇ ಕೇಳೋದಿಲ್ಲ, ಊರೆಲ್ಲ ಸುತ್ತಾಡಿಕೊಂಡು ಮೈಯೆಲ್ಲ ಗಲೀಜು ಮಾಡಿಕೊಂಡು ಬರ್ತಾಳೆ. ಹಾಗಾಗಿ ಇವತ್ತು ಅವಳನ್ನು ಹೊರಗಡೆನೆ ಕಟ್ಟಿ ಹಾಕಿದ್ದೇವೆ. ಹಾಗೆಯೇ ಸಂಜೆ ಮೇಲೆ ಸ್ವಲ್ಪ ಮಳೆ ಬರುವ ಹಾಗೆ ಮೋಡ ಮೋಡ ವಾತಾವರಣ ಇತ್ತು. ಹಾಗೆ ನಾವು ಸ್ವಲ್ಪ ಗೇರು ಬೀಜ ಇತ್ತು ನಮ್ಮ ಮನೆಯಲ್ಲಿ, ಅದನ್ನು ಸುಟ್ಟು ತಿನ್ನುವ ಅಂತ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕ ಅತ್ತೆಯವರು ಇಲ್ಲಿ ಗೇರು ಬೀಜವನ್ನು ಸುಡಲಿಕ್ಕೆ ತಯಾರು ಮಾಡ್ತಾ ಇದ್ದಾರೆ ನೋಡಿ. ಒಂದಿಷ್ಟು ಗೇರು ಬೀಜ ಇತ್ತು, ಅದನ್ನು ನಾವು ಈ ರೀತಿಯಾಗಿ ಹೊರಗಡೆನೆ ತೆಂಗಿನ ಗರ್ಕೆಯಲ್ಲಿ ಬೆಂಕಿಯನ್ನು ಹಾಕಿಬಿಟ್ಟು ಸುಟ್ಟು ತಿನ್ನುವಂಥದ್ದು ನೋಡಿ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಈ ರೀತಿಯಾಗಿ ಮಾಡಿ ತಿಂತಾ ಇದ್ವಿ, ತುಂಬಾ ಟೇಸ್ಟಾಗಿ ಇರ್ತಿತ್ತು. ಹಾಗೆ ಈಗ ದೊಡ್ಡವರಾದ ಮೇಲೆ ಎಲ್ಲೋ ಅಪರೂಪಕ್ಕೆ ಈ ರೀತಿಯಾಗಿ ಮಾಡಿ ತಿನ್ನೋದು. ಮನೆಯಲ್ಲಿ ಇದ್ದರೆ ಸಹ ನಾವು ಈ ರೀತಿಯಾಗಿ ಮಾಡಿ ತಿನ್ನೋದಿಲ್ಲ, ಯಾಕೆಂದರೆ ಈಗ ಮಾರ್ಕೆಟಲ್ಲಿ ಎಲ್ಲ ತಂದು ಚೆನ್ನಾಗಿರೋದೆಲ್ಲ ಸಿಗ್ತದಲ್ಲ, ಉಪ್ಪು ಹಾಕಿ ಹುರಿದದ್ದು, ಖಾರ ಹಾಕಿ ಹುರಿದದ್ದು, ಹಾಗೆಯೇ ನಾರ್ಮಲಾಗಿ ಸಿಗುವಂಥದ್ದು ಎಲ್ಲ ಸಹ ನೀಟಾಗಿ ಸಿಪ್ಪೆ ಸಮೇತ, ಸಿಪ್ಪೆ ಏನು ಇಲ್ಲದೇನೆ ಕ್ಲೀನಾಗಿ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾರ್ಕೆಟಲ್ಲಿ ಸಿಗ್ತದೆ. ಹಾಗಾಗಿ ನಾವು ಮನೆಯಲ್ಲಿ ಗೇರು ಬೀಜ ಹತ್ತಿರದಲ್ಲಿ ಸಿಕ್ಕರೆ ಸಹ ಈ ರೀತಿಯಾಗಿ ಮಾಡಿ ಸುಟ್ಟು ತಿನ್ನಲಿಕ್ಕೆ ಹೋಗುವುದಿಲ್ಲ. ಹಾಗೆ ಇವತ್ತು ವಾತಾವರಣ ನೋಡಿ ನಮಗೆ ಗೇರು ಬೀಜ ನೋಡಿ ನೆನಪಾಗಿತ್ತು, ಹೀಗೆ ಮಾಡಿ ತಿನ್ನುವಂತ. ಹಾಗೆ ನಮ್ಮ ಅತ್ತೆ ಇಲ್ಲಿ ಸುಡ್ತಾ ಇದ್ದಾರೆ. ನಾವೆಲ್ಲ ಸುಡಲಿಕ್ಕೆ ಹೋಗುದಿಲ್ಲ, ನಮಗೆ ಅದು ಸುಡಲಿಕ್ಕೆ ಬರುವುದಿಲ್ಲ. ಅದು ಬೆಂಕಿ ಹಾಕಿ ಸುಟ್ಟರೆ ಮೈಗೆಲ್ಲ ಹಾರ್ತದೆ ಬೆಂಕಿ, ಟಾಪ್ ಟಾಪ್ ಅಂತ ಸೌಂಡ್ ಬರ್ತಾ ಇರ್ತದೆ. ಹಾಗೆ ಸ್ವಲ್ಪ ಬೆಂಕಿನ ಹಾಕಿಬಿಟ್ಟು ದೂರದಲ್ಲೇ ನಿಲ್ಲಬೇಕು ನೋಡಿ. ಒಂದು ಕಾಲು ಗಂಟೆ ಆದರೂ ಇದನ್ನು ಬೆಂಕಿಯಲ್ಲಿ ಚೆನ್ನಾಗಿ ಸುಡಬೇಕು ನೋಡಿ. ಇನ್ನೊಂದು ಟ್ರಿಪ್ ಇವಾಗ ತೆಂಗಿನ ಗರಿಕೆಯನ್ನು ತಂದು ಮತ್ತೆ ಸುಡ್ತಾ ಇದ್ದಾರೆ. ಒಂದು ಸೈಡ್ ಸುಟ್ಟಾಯಿತು, ಈಗ ಇನ್ನೊಂದು ಸೈಡ್ ಸುಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಬೆಂಕಿಯನ್ನು ಹಾಕಿ ಅದರ ಮೇಲೆ ತೆಂಗಿನ ಗೆರಕೆಯ ಬೆಂಕಿಯನ್ನು ಗೇರು ಬೀಜದ ಮೇಲೆ ಇಟ್ಟರೆ ಆಯಿತು. ಅದು ತುಂಬ ಕಪ್ಪು ಕಪ್ಪಾಗಿ ಸುಡಬೇಕಾಯ್ತು, ಅದ್ರ ಒಳಗಿರುವ ಬೀಜ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕಲ್ಲ, ಹಾಗಾಗಿ ಅದನ್ನು ಒಂದು ಕಾಲು ಗಂಟೆ ಆದರೂ ನಾವು ಸುಡಬೇಕಾಗ್ತದೆ ನೋಡಿ. ಇಲ್ಲಿ ಗೇರು ಬೀಜ ತಿನ್ನಲಿಕ್ಕೆ ಅಂತ ನಾವೆಲ್ಲ ಕಾಯ್ತಾ ನಿಂತ್ಕೊಂಡಿದ್ದೇವೆ. ಈಗ ಇವಾಗ ನಮ್ಮ ಚಿಕ್ಕ ಅತ್ತೆಯವರು ಅದನ್ನೆಲ್ಲ ಒಡೆದು ಬಿಟ್ಟು ನಮಗೆ ಕೊಡ್ತಾರೆ ನೋಡಿ. ಇವಾಗ ಎಲ್ಲ ಕ್ಲೀನ್ ಮಾಡಿ ತೆಗಿತಾ ಇದ್ದಾರೆ.
ಈ ಗೇರು ಬೀಜನೆಲ್ಲ ಒಲೆಗೆಲ್ಲ ಹಾಕಿ ಸುಡ್ಲಿಕ್ಕೆ ಆಗುದಿಲ್ಲ. ಈ ರೀತಿಯಾಗಿ ಹೊರಗಡೆನೆ ಸುಟ್ಟು ತಿಂದರೆ ಅದರ ಮಜಾನೇ ಬೇರೆ ಆಯಿತಾ, ತುಂಬ ಮಜಾ ಇರ್ತದೆ ಅದರಲ್ಲಿ. ಚಿಕ್ಕವರಿರುವಾಗೆಲ್ಲ ನಾವು ಈ ರೀತಿಯಾಗಿ ತುಂಬ ಸುಟ್ಟು ಸುಟ್ಟು ತಿಂತಾ ಇದ್ವಿ, ತುಂಬಾ ಖುಷಿ ಆಗ್ತಿತ್ತು ನಮಗೆ. ನೀವು ಸಹ ಹೀಗೆ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ ನನಗೆ. ನೋಡಿ, ಈ ರೀತಿಯಾಗಿ ಕತ್ತಿಯನ್ನು ತಗೊಂಡು ಅದರ ಬೆನ್ನಿನಲ್ಲಿ ಈ ಗೇರು ಬೀಜವನ್ನು ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡಿ ನಂತರ ಅದರೊಳಗಿರುವ ಗೇರು ಬೀಜದ ಈ ನೋಡಿ ಇದು ಇದನ್ನು ತಿನ್ನಲಿಕ್ಕೆ ಆಯಿತಾ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಸ್ವಲ್ಪ ಸಹ ಕರಟಲಿಲ್ಲ ಇದು, ನಾರ್ಮಲಾಗಿ ಒಳ್ಳೆ ರೋಸ್ಟಾಗಿ ಬಂದಿದೆ. ಇದರ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ತಿನ್ನಲಿಕ್ಕೆ ಎಲ್ಲವನ್ನು ತೆಗೆದು ಒಂದು ಈ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ತಾ ಇದ್ದಾರೆ. ಮತ್ತು ಅದರ ಸಿಪ್ಪೆಯನ್ನು ತೆಗೆದು ತಿನ್ ತಿನ್ನುವಂತ. ನೋಡಿ, ನಾವೆಲ್ಲ ಇಲ್ಲೇ ಕಾಯ್ತಾ ಇರೋದು ಎಷ್ಟೊತ್ತಿಗೆ ಗೇರು ಬೀಜ ಹಾಕಿ ಕೊಡ್ತಾರೆ ಅಂತ ನನಗೆ. ನೋಡಿ, ಅತ್ತೆ ಒಂದೊಂದಾಗಿ ತೆಗಿತಾ ಇದ್ದಾರೆ ಇಲ್ಲಿ. ಚಿಕ್ಕವರಿರುವಾಗ ಎಲ್ಲ ಸಹ ಈ ಪ್ರಯತ್ನ ಮಾಡಿರ್ತಾರೆ, ನನಗೆ ಗೊತ್ತು. ಯಾರು ಮಾಡಿಲ್ಲ ಅಂತ ಇಲ್ಲ. ಇವಾಗ ಹುಟ್ಟಿ ಬೆಳೆದವರು ಮಾಡಲಿಕ್ಕೆ ಇರಲ್ಲ. ಹಾಗೆ ಮೊದಲೇ ಮೊದಲಿನಿಂದ ಅಂದರೆ ಒಂದು nineteen ninety six, ninety, ninety ninety ಆ ಕಾಲದವರೆಲ್ಲ ಈ ರೀತಿಯಾಗಿ ಮಾಡೇ ಮಾಡಿರ್ತಾರೆ ಎಲ್ಲರೂ ಸಹ. ಈಗ ಹುಟ್ಟಿದವರಿಗೆ ಇದನ್ನು ಹೀಗೆ ಮಾಡಿಕೊಟ್ರೆ ಅವರು ಸಹ ತಿನ್ನುವುದಿಲ್ಲ, ಬೇಡ ಅಂತಾರೆ. ಬಟ್ ಅದರ ರುಚಿ ಅವರಿಗೆ ಗೊತ್ತಿರಲಿಕ್ಕಿಲ್ಲ ಎಷ್ಟು ರುಚಿಯಾಗಿರ್ತದೆ ಅಂತ. ಮತ್ತು ಹೀಗೆಲ್ಲ ಸುಟ್ಟು ತಿನ್ನೋದ್ರದ ಮಜಾ ಅವರಿಗೆ ಗೊತ್ತಿರುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಇವಾಗ ತಿಂತಾ ಇದ್ದೇನೆ ಒಂದು ಬೀಜವನ್ನು. ಅತ್ತೆ ಕುಟ್ಟಿ ಕೊಡು ಕೊಡುವಷ್ಟು ನನಗೆ ತಾಳ್ಮೆ ಇರಲಿಲ್ಲ ಎಲ್ಲವನ್ನ ಒಂದೇ ಸರಿ ತೆಗೆದು ತಿನ್ನಲಿಕ್ಕೆ. ಒಂದರದ್ದು ರುಚಿ ನೋಡುವಂತ ನಾನು ಒಂದರದ್ದು ಸಿಪ್ಪೆಯನ್ನು ತೆಗೆದು ಬಿಟ್ಟು ತಿಂತಾ ಇದ್ದೇನೆ. ಹಾಗೆಯೇ ನಮ್ಮ ಮನೆಯಲ್ಲಿ ತೆಂಗಿನಕಾಯಿ ಸುಲಿದದ್ದು ಖಾಲಿಯಾಗಿತ್ತು. ಸ್ವಲ್ಪ ತೆಂಗಿನಕಾಯಿಯನ್ನು ಸುಲಿಯುವಂತ ತೆಗೆದು ಹಾಕಿದ್ದೆ ಈಚೆ ಕಡೆ. ನೋಡಿ, ಅಷ್ಟರಲ್ಲಿ ಮೀನುಗಾರಿಕೆ ಹೋದವರು ಬಂದಾಯಿತು. ಇವಾಗ ಲಂಚ್ ಬಾಕ್ಸನ್ನೆಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಕೆಲಸ ಸ್ಟಾರ್ಟ್ ಆಗ್ತದೆ ನಮ್ಮದು. ಸಂಜೆ ಆಗುವಾಗ ನಮಗೆ ತುಂಬಾ ಕೆಲಸ ಸ್ಟಾರ್ಟ್ ಆಗ್ತದೆ ಆಯಿತಾ. ಮತ್ತು ಹೋ ಮೀನುಗಾರಿಕೆಗೆ ಹೋಗಿ ಬಂದವ್ರದ್ದು ಬಟ್ಟೆನೆಲ್ಲ ಒಗಿಬೇಕಾಯ್ತು. ಅದರಲ್ಲಿ ತುಂಬಾ ಕೊಳೆ ಇರ್ತದೆ, ತುಂಬ ಅಂದರೆ ತುಂಬ. ಕತ್ತಲಾದರೆ ನಾವು ಸರ್ಫ್ ಹಾಕಿ ನೆನೆ ಹಾಕಿ ಇಡ್ತೇವೆ, ಬೆಳಿಗ್ಗೆ ಒಗೆಯುವಂಥದ್ದು. ಸ್ವಲ್ಪ ಬೇಗ ಬಂದರೆ ಆವಾಗಲೇ ವಾಶ್ ಮಾಡಿ ಬಿಡ್ತೇವೆ. ನೋಡಿ, ಇಲ್ಲಿ ನಮ್ಮ ಮಾವ ಮತ್ತು ನನ್ನ ಮೈದುನ ಎಷ್ಟು ಮೀನನ್ನು ತಂದಿದ್ರು. ಹಾಗೆ ಸ್ವಲ್ಪ ಸಿಗಡಿಯನ್ನು ಸಹ ತಂದಿದ್ರು. ಇಲ್ಲಿ ಮುಳ್ಳುವಾಳ ಮೀನು ಮತ್ತು ಹೂಗು ಮೀನಂತ ಉಂಟು, ಎರಡು ದೊಡ್ಡ ಮೀನನ್ನು ತಂದಿದ್ದಾರೆ.
ಇದು ಮುಳ್ಳು ಬೇಳೆ ಮೀನಂತ, ಇದು ಹಾವು ಥರ ಉಂಟಲ್ಲ ಅದು ಮುಳ್ಳು ಬೇಳೆ ಮೀನಂತೆ. ಹಾಗೆ ಇದು ದಪ್ಪ ದಪ್ಪ ಚರ್ಮ ಇದ್ದದ್ದು ಹೋಗ್ ಮೀನಂತ. ಇವಾಗ ನಮ್ಮ ಸಿರಿ ಕಾಯ್ತಾ ಇದ್ದಾಳೆ ಯಾವಾಗ ಮೀನನ್ನು ಕಟ್ ಮಾಡಲಿಕ್ಕೆ ಬರ್ತಾರೆ ಅಂತ. ಇವತ್ತು ನನಗೆ ಆ ಮೀನಿಗೆಲ್ಲ ಐಸ್ ಹಾಕಲಿಕ್ಕೆ ನನಗೆ ಸಿಕ್ಕಿದ್ದು ಕೆಲಸ. ಒಳಗಿನ ಕೆಲಸಕ್ಕೆಲ್ಲ ಚಿಕ್ಕ ಅತ್ತೆ ಹೋದರು. ಹಾಗೆ ಮೀನು ಕಟ್ ಮಾಡಲಿಕ್ಕೆ ನಮ್ಮ ದೊಡ್ಡ ಅತ್ತೆ ಕೂತ್ಕೊಂಡಿದ್ರು. ಹಾಗೆ ನನಗೆ ಸ್ವಲ್ಪ ಕೆಲಸ ಇರಲಿಲ್ಲ ಅಂತ ಈ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಈ ಮೀನಿಗೆಲ್ಲ ಐಸ್ ಹಾಕೋದು ಹಾಗೆ ಅದನ್ನೆಲ್ಲ ನೀಟಾಗಿ ಇಡುವುದೆಲ್ಲ ಅತ್ತೆ ಮಾಡುವಂಥದ್ದು, ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ನಾನೇನಿದ್ರು ಮೀನು ಕಟ್ ಮಾಡ್ತಾ ಇದ್ದರೆ ಇನ್ನೊಂದು ಮೀನು ಕಟ್ ಮಾಡುವಂಥ ಮಣೆಯನ್ನು ತಂದುಬಿಟ್ಟು ಅವ್ರ ಜೊತೆ ಸ್ವಲ್ಪ ಮೀನು ಕಟ್ ಮಾಡ್ತೇನೆ. ಆದರೆ ಇವತ್ತು ನನಗೆ ಈ ಮುಳ್ಳು ಬೇಳೆ ಮೀನನ್ನೆಲ್ಲ ಕಟ್ ಮಾಡಲಿಕ್ಕೆ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಕ್ರಿಸ್ ಕ್ರಾಸ್ ಆಗಿ ಇದನ್ನು ಕಟ್ ಮಾಡಬೇಕು. ನನಗೆ ತುಂಬ ಸಾರಿ ಹೇಳಿಕೊಟ್ಟಿದ್ರು, ಹಾಗೆ ಆದರೂ ಸಹ ನನಗೆ ನೆನಪು ಹೋಗ್ತದೆ ಅದು ಹೇಗೆ ಕಟ್ ಮಾಡಲಿಕ್ಕೆ ಅಂತ. ಇದು ಫುಲ್ಲು ಮುಳ್ಳಿರ್ತದೆ ಆಯಿತಾ, ದೊಡ್ಡ ದೊಡ್ಡ ಮುಳ್ಳಿರ್ತದೆ. ಅದನ್ನು ನೀಟಾಗಿ ಅಂದರೆ ನಾರ್ಮಲ್ ಮೀನನ್ನೆಲ್ಲ ಕಟ್ ಮಾಡುವ ಹಾಗೆ ಕಟ್ ಮಾಡಿದರೆ ಅದರ ಮುಳ್ಳು ಬಾಯಿಗೆ ಸಿಗ್ತದಂತೆ. ಈ ರೀತಿಯಾಗಿ ಕ್ರಿಸ್ ಕ್ರಾಸ್ ಆಗಿ ಕಟ್ ಮಾಡಿದರೆ ಮುಳ್ಳು ಬಾಯಿಗೆ ಸಿಗುವುದಿಲ್ಲ ಅಂತೆ. ಹಾಗಾಗಿ ಈ ಮೀನನ್ನು ಈ ರೀತಿಯಾಗಿ ಕಟ್ ಮಾಡುವಂಥದ್ದು. ನೋಡಿ, ನಮ್ಮ ಅತ್ತೆ ಎಷ್ಟು ಫಾಸ್ಟಾಗಿ ನೀಟಾಗಿ ಕಟ್ ಮಾಡ್ತಾ ಇದ್ದಾರಂತ. ಅದರ ತಲೆಯನ್ನೆಲ್ಲ ತಿನ್ನುವುದಿಲ್ಲ, ಹಾಗೆ ಜಸ್ಟ್ ಒಂದು ತಲೆಯನ್ನು ಕಟ್ ಮಾಡಿ ಹಾಕಿ, ಬಾಲವನ್ನು ಕಟ್ ಮಾಡಿ ಹಾಕಿ, ಒಳಗೆ ಅಷ್ಟೇನು ಗಲೀಜಿರುವುದಿಲ್ಲ ಮೀನಿನ ಹೊಟ್ಟೆ ಒಳಗೆ, ಸ್ವಲ್ಪ ಕರಳಿರ್ಬೋದು. ಹೀಗೆ ಕ್ರಿಸ್ ಕ್ರಾಸ್ ಆಗಿ ಕಟ್ ಮಾಡಿಬಿಟ್ರೆ ಮೀನಿನ ಕಟ್ಟಿಂಗ್ ಮುಗ್ದೋಯ್ತು. ಹಾಗೆಯೇ ಒಂದೆರಡು ಲಾಲ್ಬಿ ಮೀನನ್ನು ತಂದಿದ್ದರು, ಮತ್ತು ಈ ಹೂಗು ಮೀನನ್ನು ಸಹ ತಂದಿದ್ದರು. ಅದು ಸಹ ಮುಳ್ಳು ಮೀನು. ಈ ಮುಳ್ಳು ಮೀನನ್ನು ತಿನ್ನದೇ ಇರುವವರಿಗ ಅಂತ ಈ ಲಾಲ್ಬಿ ಮೀನು ಹಾಗೆ ಸ್ವಲ್ಪ ಬಂಗಡೆ ಮೀನನ್ನು ಕಟ್ ಮಾಡ್ತಾ ಇದ್ದಾರೆ. ನಮ್ಮ ಮನೆಯ ಗಂಡಸರಿಗೆ ಮತ್ತು ಹೆಂಗಸರಿಗೆ ಮುಳ್ಳು ಮೀನನ್ನು ತಿಂತಾರೆ. ಮಕ್ಕಳೆಲ್ಲ ನಾವು ಮುಳ್ಳು ಮೀನನ್ನು ತಿನ್ನೋದಿಲ್ಲ. ಹಾಗೆ ನೋಡಿ, ನಮ್ಮ ಮನೆಯ ಸಿರಿ ಈ ಹಸಿ ಮೀನು ತಿನ್ನಲಿಕ್ಕೆ ಬರ್ತಾ ಇದ್ದಾಳೆ ನೋಡಿ. ಅವಳಿಗೆ ಹಸಿ ಮೀನಂದ್ರೆ ತುಂಬ ಇಷ್ಟ. ಇವಳ ಜೊತೆ ರಾಕಿ ಸಹ ಬಂದಿದ್ದಾನೆ, ಅವನು ತಿನ್ನುವುದಿಲ್ಲ ಹಸಿ ಮೀನನ್ನು, ಆದರೂ ಸಹ ಬಂದು ಇಲ್ಲಿ ಫೋರ್ಸ್ ಕೊಡುದು. ಅಲ್ಲಿ ಅಂಗಳದಲ್ಲೆಲ್ಲ ಕಪ್ಪೆ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ಓಡಿಸ್ಕೊಂಡು ಹೋಗುದು, ಹಾಗೆ ಅದನ್ನು ಕಚ್ಕೊಂಡು ಬರುವುದೆಲ್ಲ ಮಾಡ್ತದೆ ಅದು ರಾಕಿ. ಹಾಗೆ ಅದನ್ನು ಇತ್ತೀಚೆಗೆ ಕಟ್ಟಿ ಹಾಕಿನೇ ಇರುವುದು ಒಳಗಡೆನೆ. ನೋಡಿ, ಇಲ್ಲಿ ದೂರ ಬಂದು ಕೂತ್ಕೊಂಡು ಇವಾಗ ಕಪ್ಪೆ ಎಲ್ಲಿ ಬರ್ತದೆ ಅಂತ ಕಾಯ್ತಾ ಇದೆ ಇದು. ಇದಕ್ಕೆ ನಿನ್ನೆ ಸಹ ಮೀ ಸ್ನಾನ ಮಾಡಿಸಿದಾಯ್ತಾ. ಹಾಗೆ ನೋಡಿ, ಹೊರಗಡೆ ಈ ರೀತಿ ಎಲ್ಲ ಸುತ್ತಾಡ್ಕೊಂಡು ಮೈಯೆಲ್ಲ ಕೊಳೆ ಮಾಡಿಕೊಂಡು ಬಂದಿರ್ತದೆ. ಇವತ್ತು ಐಸ್ ಬಾಕ್ಸಿಗೆ ಕ್ಲೀನ್ ಮಾಡಲಿಕ್ಕೆ ನನಗೆ ಸಿಕ್ಕಿದ್ದು. ಹಾಗೆ ನಿನ್ನೆ ತಂದ ಸಿಗಡಿಯನ್ನೆಲ್ಲ ಒಂದು ಬಕೆಟ್ಗೆ ಹಾಕಿ ನಾನು ನೀರನ್ನು ಕ್ಲೀನ್ ಮಾಡ್ತಾ ಇದ್ದೇನೆ. ಒಂದು ದಿನಕ್ಕಿಂತ ಜಾಸ್ತಿ ಇಟ್ಟರೆ ಸಿಗಡಿ ಸ್ಮೆಲ್ ಆಗ್ತದೆ. ಹಾಗಾಗಿ ಸಿಗಡಿಯನ್ನು ತೆಗೆದು ಮತ್ತೆ ಆ ನೀರನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಪುನಃ ಅದನ್ನು ಹಾಕುವಂಥದ್ದು.
ತುಂಬ ಸಿಗಡಿ ಇದ್ದಿದ್ದರಿಂದ ಈ ಸಿಗಡಿಯನ್ನು ನಾನು ಬಕೆಟಿಗೆ ಹಾಕ್ತಾ ಇದ್ದೇನೆ. ಇವತ್ತೇ ಸಹ ಸ್ವಲ್ಪ ಸಿಗಡಿಯನ್ನು ತಂದಿದ್ದರು. ಹಾಗಾಗಿ ಸಿಗಡಿ ಜಾಸ್ತಿ ಸಿಗಡಿ ಎಂತ ಮಾಡೋದು ಅಂತ ಸ್ವಲ್ಪ ಸಿಗಡಿಯನ್ನು ಅತ್ತೆ ಮಾರ್ಕೆಟಲ್ಲಿ ಮಾರಿ ಬರ್ತೇನೆ ಅಂತ ಹೇಳಿದರು. ಹಾಗಾಗಿ ನಾನು ಬಕೆಟಿಗೆ ಹಾಕಿ ಅದಕ್ಕೆ ಐಸನ್ನೆಲ್ಲ ಹಾಕಿಬಿಟ್ಟು ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ ನೀರು ಎಷ್ಟು ಗಲೀಜಾಗಿದೆ ಅಂತ. ಒಂದು ದಿನಕ್ಕೆ ಐಸ್ ಹಾಕಿ ಇಟ್ಟರೆ ಐಸೆಲ್ಲ ಕರಗಿ ಹೋಗ್ತದಲ್ಲ, ನೀರಾಗ್ತದೆ, ಮತ್ತು ಅದು ಸ್ಮೆಲ್ ಆಗ್ತದೆ. ಮತ್ತು ಅದನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ನೀರನ್ನೆಲ್ಲ ತೆಗೆದು ಮತ್ತೆ ಪುನಃ ಬೇರೆ ಐಸನ್ನು ಹಾಕಿಬಿಟ್ಟು ಮುಚ್ಚಿಡುವಂಥದ್ದು. ನೋಡಿ, ಈಚೆ ಕಡೆ ಬಕೆಟಲ್ಲಿ ಇರುವಂಥದ್ದು ಇವತ್ತು ತಂದಿರುವಂಥ ಸಿಗಡಿ. ನೋಡಿ, ಸಮುದ್ರದಿಂದ ತಂದರೂ ಸಹ ಅದರಲ್ಲಿ ಎಷ್ಟು ಕೊಳೆ ಇರ್ತದೆ ಅಂತ. ಅದನ್ನು ಚೆನ್ನಾಗಿ ತೊಳೆದು ತೊಳೆದು ಹಾಕಬೇಕು. ಇವಾಗ ಉಳಿದಿರುವ ಮೀನನ್ನೆಲ್ಲ ನಾನು ಐಸ್ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡುವಂಥದ್ದು. ನೋಡಿ, ಇಲ್ಲಿ ಒಂದು ದೊಡ್ಡ ಹೂಗ್ ಮೀನಿದೆ, ಅದನ್ನು ನಾಳೆ ಸಾರಿಗೆ ಅಂತ ಇಟ್ಟಿದ್ದಾರೆ. ನಂತರ ಸ್ವಲ್ಪ ಬಂಗಡೆ ಮೀನು ಹಾಗೆ ಅಂಜಲ್ ಮೀನೆಲ್ಲ ಉಂಟು. ಅಂಜಲ್ ಮೀನು ಸ್ವಲ್ಪ ಸಣ್ಣ ಸೈಜಿದ್ದು, ಎಲ್ಲವನ್ನು ಒಂದು ಕಡೆ ಹಾಕಿ ನಾನು ಇವಾಗ ಇದಕ್ಕೆ ಐಸನ್ನು ಹಾಕ್ತೇನೆ. ನಾವು ಹೇಗೆ ಐಸನ್ನು ಹಾಕ್ತೇವೆ ಅಂದರೆ, ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿಬಿಟ್ಟು ಬೆಳಿಗ್ಗೆನೇ ಐಸ್ ಮಾಡಲಿಕ್ಕೆ ಅಂತ ಫ್ರಿಜ್ಜಲ್ಲಿ ಇಟ್ಟಿರ್ತೇವೆ ನಾವು. ನಂತರ ಅದನ್ನು ನೋಡಿ ಈ ರೀತಿಯಾಗಿ ಗೋಣಿ ಚೀಲದ ಒಳಗೆ ಹಾಕಿಬಿಟ್ಟು ಅದನ್ನು ಕ್ರಷ್ ಮಾಡಬೇಕು. ಪುಡಿ ಪುಡಿ ಮಾಡಿ ನಂತರ ಐಸ್ ಬಾಕ್ಸಿಗೆ ಹಾಕಿ ಇಡುವಂಥದ್ದು. ಜಾಸ್ತಿ ಪುಡಿ ಪುಡಿ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಗಡ್ಡೆ ರೂಪದಲ್ಲಿ ಇರ್ತದೆ. ನೋಡಿ, ಒಂದು ಮೀನಿಗೆ ಐಸ್ ಹಾಕುವಾಗ ಮತ್ತೆ ಬಂದರು ನಮ್ಮ ಯಜಮಾನ್ರು ಬಂದರು. ನೋಡಿ, ಮಗಳಿಗಾಗಿ ಇಲ್ಲಿ ಕ್ರ್ಯಾಬ್ಸನ್ನೆಲ್ಲ ತೊಗೊಂಡು ಬಂದಿದ್ದರು. ದಿನಾಲು ಹಾಗೆ ಮಗಳಿಗೆ ಅಂತ ಈ ಜಾರಿ ಅಥವಾ ಏಡಿಯನ್ನೆಲ್ಲ ತೊಗೊಂಡು ಬರ್ತಾರೆ, ಮಗಳಿಗೆ ಇಷ್ಟ ಅಂತ. ನೋಡಿ, ಇಷ್ಟು ಮೀನನ್ನು ಇವಾಗ ತಂದದ್ದು. ಸಾಂಬಾರಿಗೆ ಮತ್ತು ಬೆಳಿಗ್ಗೆ ಮೀನು ಹಿಡೀಲಿಕ್ಕೆ ಹೋಗುವವರಿಗೆ ಲಂಚಿಗೆ ಬಾಕ್ಸಿಗೆಲ್ಲ ಕಟ್ ಮಾಡಿ ಆಯಿತು ಮೀನನ್ನು. ಇವಾಗ ಇದೆಲ್ಲ ಉಳಿದಿರುವ ಮೀನನ್ನು ನಾನು ಐಸ್ ಮೇಲೇ ಹಾಕ್ತಾ ಇದ್ದೇನೆ. ನೋಡಿ, ಐಸನ್ನೆಲ್ಲ ಅದ್ರ ಮೇಲೆ ಹಾಕಿಬಿಟ್ಟು ಒಂದು ಕವರ್ ಇದ್ದರೆ ಅದರ ಮೇಲೆ ಅದನ್ನು ಮುಚ್ಚಿಬಿಟ್ಟು ಐಸ್ ಬಾಕ್ಸನ್ನು ಮುಚ್ಚಿಬಿಟ್ರೆ ನಾಳೆ ತನಕ ಇದು ಎಂತ ಸಹ ಆಗೋದಿಲ್ಲ, ಫ್ರೆಶ್ ಆಗೇ ಇರ್ತದೆ. ಹಾಗೆ ಆರು ಗಂಟೆ ಆಯಿತು, ಅನ್ನ ಸಹ ಬೇಯ್ತಾ ಉಂಟು ಒಲೆ ಮೇಲೆ. ನಾವು ಸಂಜೆನೇ ಅನ್ನ ಮಾಡುವಂಥದ್ದು, ಏಕೆಂದರೆ ಬೆಳಿಗ್ಗೆ ಇದೇ ಅನ್ನವನ್ನು ಬಿಸಿ ಮಾಡಿ ಆ ಮೀನುಗಾರರಿಗೆ ಟಿಫಿನಿಗೆ ಹಾಕ್ಕೊಡುವಂಥದ್ದು. ಹಾಗೆ ದೋಸೆಗೆ ಅಕ್ಕಿ ಗ್ರೈಂಡರಲ್ಲಿ ಗ್ರೈಂಡ್ ಆಗ್ತಾ ಉಂಟು. ಬೆಳಗಿನ ತಿಂಡಿಗೆ ರಾತ್ರಿಯೇ ನಾವು ಅಕ್ಕಿಯನ್ನು ಕಡ್ದಿಡ್ತೇವೆ. ಬೆಳಿಗ್ಗೆ ನಾಲ್ಕು ಗಂಟೆಗೇನೆ ತಿಂಡಿ ಮಾಡಿಕೊಡ್ಬೇಕಲ್ಲ, ಕಡಿಲಿಕ್ಕೆಲ್ಲ ಟೈಮ್ ಇರೋದಿಲ್ಲ, ಹಾಗಾಗಿ ಸಂಜೆನೇ ಕಡ್ದಿಡ್ತೇವೆ. ಹಾಗೆಯೇ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.